ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕಡೇ ಕಾರ್ತಿಕ ಸೋಮವಾರ ಹಿನ್ನೆಲೆ ಕೊಂಗಳ್ಳಿ ಮಾದಪ್ಪನ ಬೆಟ್ಟಕ್ಕೆ ಹರಿದು ಬಂದ ಭಕ್ತಸಾಗರ. ಚಾಮರಾಜನಗರ: ಶಿವನ ಆರಾಧನೆಗೆ ಪುಣ್ಯಮಾಸ ಅಂತಲೇ ಕರೆಯುವ ಕಾರ್ತಿಕ ಮಾಸದ ಕಡೆ ಸೋಮವಾರ ಪ್ರಮುಖ ಹರನ ದೇಗುಲವಾದ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇಗುಲದಲ್ಲಿ ಭಕ್ತ ಸಾಗರವೇ ಹರಿದು ಬಂದಿದೆ. ತಮಿಳುನಾಡಿನ ತಾಳವಾಡಿ ತಾಲೂಕಿನಲ್ಲಿರುವ ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯಕ್ಕೆ ಹಳೆ ಮೈಸೂರು ಭಾಗದ ಜಿಲ್ಲೆಗಳಿಂದ ಭಕ್ತರು ಇಲ್ಲಿಗೆ ಹೆಚ್ಚಾಗಿ ಭೇಟಿ ನೀಡುತ್ತಾರೆ. ಕಾರ್ತಿಕ ಮಾಸ, ಶ್ರಾವಣ ಮಾಸ, ಅಮಾವಾಸ್ಯೆಗಳ ದಿನಗಳಂದು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುತ್ತಿದ್ದರು. ರಾತ್ರಿ ವಾಸ್ತವ್ಯ ಇದ್ದು ಹರಕೆ ಸಲ್ಲಿಸುವುದು, ಹುಲಿ ವಾಹನ ಉತ್ಸವದಂತಹ ವಿಶೇಷ ಸೇವೆಗಳನ್ನ ಮಾಡಿಸುತ್ತಿದ್ದರು. ಭಕ್ತರ ವಾಸ್ತವ್ಯಕ್ಕೆ ಇಲ್ಲಿ ಅತಿಥಿ ಗೃಹಗಳ ವ್ಯವಸ್ಥೆಯೂ ಇತ್ತು. ಕೊಂಗಳ್ಳಿ ಬೆಟ್ಟದಲ್ಲಿ ರಾತ್ರಿ ವಾಸ್ತವ ನಿಷೇಧ ಮಾಡಿದ್ದು ತಮಿಳುನಾಡಿನ ಸತ್ಯಮಂಗಳ ಹುಲಿ ಸಂರಕ್ಷಿತ ಪ್ರದೇಶದ ವ್ಯಾಪ್ತಿಯ ಇತಿಹಾಸ ಪ್ರಸಿದ್ಧ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದಲ್ಲಿ ಜನರು ರಾತ್ರಿ ವಾಸ್ತವ ಮಾಡುವುದಕ್ಕೆ ಅಲ್ಲಿನ ಅರಣ್ಯ ಇಲಾಖೆ ನಿರ್ಬಂಧ ಹೇರಿರುವುದನ್ನ ತೆರವುಗೊಳಿಸಿ ಎಂದು ಭಕ್ತರು ಮನವಿ ಮಾಡಿದರು. ಈ ದೇವಸ್ಥಾನ ಇರುವ ಪ್ರದೇಶವು ಕೊಂಗಳ್ಳಿ ಬೆಟ್ಟ ಎಂದೇ ಪ್ರಸಿದ್ಧವಾಗಿದ್ದು, ತಾಳವಾಡಿ ಸಮೀಪದಲ್ಲಿರುವ ಈ ದೇವಸ್ಥಾನಕ್ಕೆ ಕನ್ನಡಿಗರೇ ಹೆಚ್ಚಿನ ಸಂಖ್ಯೆಯಲ್ಲಿ ಭೇಟಿ ನೀಡುತ್ತಾರೆ. ಆದರೆ ಇಲ್ಲಿ ಮಹಿಳೆಯರಿಗೆ ಪ್ರವೇಶ ಇಲ್ಲ. ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಮಾತ್ರ ಭಕ್ತರು ಪ್ರವೇಶಿಸಲು ಅವಕಾಶ ನೀಡಲಾಗಿದೆ. ಈ ಸಂಬಂಧ ಬೆಟ್ಟಕ್ಕೆ ಹೋಗುವ ರಸ್ತೆಯಲ್ಲಿ ತಮಿಳು ಮತ್ತು ಕನ್ನಡದಲ್ಲಿ ಸೂಚನಾ ಫಲಕಗಳನ್ನು ಅಳವಡಿಸಲಾಗಿದೆ. ಅರ್ಚಕರು ಹಾಗೂ ಭಕ್ತರು ಮಾತನಾಡಿ, ನಮಗೆ ಮೂಲಭೂತ ಸೌಕರ್ಯ ಒದಗಿಸಿ ದೇವಸ್ಥಾನ ಅಭಿವೃದ್ಧಿಗೆ ಸರ್ಕಾರ ಆದ್ಯತೆ ನೀಡಬೇಕು. ವಾಸ್ತವ್ಯ ಹೂಡಲು ಹಾಗೂ ಸೇವೆಗಳನ್ನ ಮಾಡಲು ಅನುಕೂಲ ಮಾಡಿಕೊಡಬೇಕೆಂದು ಪ್ರಾರ್ಥನೆ ಮಾಡಿದರು. ವರದಿ ಮಣಿಕಂಠ ನಾಯ್ಕ್, ಚಾಮರಾಜನಗರ.
ತ್ಯೋಜಾತಾಯ ವೈ ನಮೋ ನಮಃ. ಭವೇ ಭವಿನಾತಿ ಭವೇ ಭವಸ್ಭವಂ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ, ಜ್ಯೇಷ್ಠಾಯ ನಮೋ, ಶ್ರೇಷ್ಠಾಯ ನಮೋ, ರುದ್ರಾಯ ನಮೋ, ಕಾಲಾಯ ನಮೋ, ಕಲವಿಕರುಣಾಯ ನಮೋ, ಬಲವಿಕರುಣಾಯ ನಮೋ, ಬಲಾಯ ನಮೋ, ಬಲಪ್ರಮದನಾಯ ನಮಃ, ಸರ್ವಭೂತದಮನಾಯ ಮನೋನ್ಮನಾಯ ನಮಃ. ಅಘೋರೇಭ್ಯೋ ಘೋರೇಭ್ಯೋ ಘೋರ ಘೋರದ್ಭ್ಯಃ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರಭ್ಯಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ. ಈಶಾನಾಂ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಾಹ್ಮಣಾಧಿಪತಿ ಬ್ರಹ್ಮಸ್ಯ ಸದಾಶಿವೋಂ. ಓಂ ಜ್ಯೋತಿಷಂಬರಾತಮಾನಿಷಃ ಆದ್ಯಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ದಿಗ್ಭಾಗೆ ಪಶ್ಚಿಮ ಪ್ರದೇಶೆ ವ್ಯವಹಾರಿಕೆ ಚಾಂದ್ರಮಾನೇನ ಶಾನಿವಾಸಿಕೆ ಮಧ್ವತಾರೆ ಶಿವಕ್ಷೇತ್ರೆ ಅಶ್ವನ್ವತಮಾನೆ ವಿದೋಧನಂ ಸುತರೆ ಉತ್ತರಾಯಣೆ ಶಿಶಿರ ಋತು ಮಾಸ ಮಾಸೆ ಶುಕ್ಲಪಕ್ಷೆ ಶುಭ ನಕ್ಷತ್ರ ಶುಭಯೋಗ ಶುಭಕರ್ಣ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದಂ ಸಮೋಭಿ ವಿಶ್ವತೋ ಋತ್ವ ಅರ್ಧತಿಷ್ಠ ದಶಾಂಗುಲಂ ಪುರುಷ ಏವೇದಕಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಸ್ಯೇಷಾನಃ ಯದನ್ನೇನ ತಿರೋತಿ ಏತಾವಾನಿಶಮೇವ ಅಥೋ ಜಾಯಾಗಮುಷ್ಯ ಪುರುಷ ಪದೋ ಶೇಷ ಭವಾತ್ಮನ ತಥೋ ವಿಶ್ವಂ ಯಖ್ರಾಮತೋ ಶಾಸನಾರಚನೆ ಅಪಿ ತಸ್ಮಾಃ ವಿರಾಟ ಜಾಯತ ವಿರಾಜೋಧಿ ಪುರುಷ ಪಶ್ಚಾತ್ಮಮೇವ ಪುನಃ ಯತ್ಪುರುಷೇಣ ವಿಷಾಃ ದೇವಾದಗ್ನಂತನ್ವಾನ ಅಬದ್ಧಂ ಪುರುಷಂ ಪಶುಂ ತಂ ಯಜ್ಞಮೃಷಿ ಭೋಕ್ಷಣ ಪುರುಷಂ ಜಾತಮಗತಃ ತೇನ ದೇವಾಯತಃ ಸಾಧ್ಯಾನುಜಯಸೆ ರುಚ ಸಾಮಾನ್ಯ ಜಗ್ನಿರೆ ಚಂದಾಗಂಸ ಜಗ್ನಿರೆ ತಸ್ಮಾತ್ ಯತುಸ್ತಸ್ಮದ್ ಜಾಯತ ಏಕೆ ಚ ಭಯಾಯತ ಗಾವೋ ಜಗ್ನಿರೆ ತಸ್ಮಾತ್ ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ತೋತ್ರ ಪೂಜಾಂ ಕರಿಷ್ಯಾಮಿ. ಅರ್ಚನಾ ಪೂಜಾಂ ಕರಿಷ್ಯಾಮಿ. ಮಹಾಮಂಗಳಾರತಿ ಪೂಜಾಂ ಕರಿಷ್ಯಾಮಿ. ಆಗಮಾರ್ಥಾಂತ ದೇವಾನಾಂ ನಾಥದರ್ಶಂ ಕುರ್ಯಾತ್ ಗಂಡನಂ ಭಕ್ತಿ ದೇವತಾಮವಿಘ್ನಾನ್ ಹಿರಣ್ಯಪಾದಂ ಮದೋಪಣಂ ದಾದಿಮದೇವ್ಯಂ ಸಾನ್ನಿಧಿ ಏಕಬ್ರಹ್ಮಣಾಪತಿ ಏಕಯಜಮಾನಾಯ ತೇಜದಾತೆ ಮಲ್ಲಿಕಾರ್ಜುನ ಸ್ತೋತ್ರ ಪೂಜಾಂ ಕರಿಷ್ಯಾಮಿ. ಅರ್ಚನಾ ಪೂಜಾಂ ಕರಿಷ್ಯಾಮಿ. ನೈವೇದ್ಯ ಪೂಜಾಂ ಕರಿಷ್ಯಾಮಿ. ಮಹಾಮಂಗಳಾರತಿ ಪೂಜಾಂ ಕರಿಷ್ಯಾಮಿ. ಹಿರಣ್ಯಪಾತ್ರಂ ಮದೋಪಣಂ ದಾದಿಮದೇವ್ಯೋ ಸಾನ್ನಿಧಿ ಏಕಬ್ರಹ್ಮಣಾಪತಿ ಯಜಮಾನಾಯ ತೇಜಸಿ ಕರ್ಪೂರಂ ದರ್ಶಯಾಮಿ. ಧೂಪಂ ನೈವೇದ್ಯ ಪೂಜಾಂ ಕರಿಷ್ಯಾಮಿ. ಮಹಾಮಂಗಳಾರತಿ ಪೂಜಾಂ ಕರಿಷ್ಯಾಮಿ.
ಚಾಮರಾಜನಗರ ತಾಲೂಕು ಜಿಲ್ಲೆ ಶಿವಪುರದಿಂದ ಬಂದಿರೋದು. ನಮ್ಮ ಕೊಂಗಳ್ಳಿ ಮಲ್ಲಪ್ಪನ ತುಂಬ ವರ್ಷದಿಂದ ಬರ್ತಾ ಇದ್ದೀವಿ. ತುಂಬ ಎಲ್ಲ ಜನಕ್ಕೂ ಸೌಕರ್ಯ ನೀಡ್ತಾ ಇದ್ದಾನೆ ಭಗವಂತ. ಅವನ ಅನುಗ್ರಹಕ್ಕೆ ಇಲ್ಲಿ ಫಾರೆಸ್ಟ್ ಇಲಾಖೆಯವರು ಇಲ್ಲಿ ಬಂದು ಇಲ್ಲಿ ಇರೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ.
ಸರ್ ಕಡೆ ಕಡೆ ಜೊತೆ ಕಡೆ ನಿಂತ್ಕೊಳ್ಳಿ
ಅದಕ್ಕೊಂದ ತಮಿಳ್ನಾಡು ತಮಿಳ್ನಾಡು ಸರ್ಕಾರ ಇದಕ್ಕೊಂದು ಅವಕಾಶ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅನ್ನೋದನ್ನ ನಾವು ತಿಳಿಸಿ ಭಗವಂತನ ಪ್ರ ಪ್ರಾರ್ಥನೆಯಿಂದ ಹೇಳ್ತಾ ಇದ್ದೀವಿ ನಾವು.
ಸರ್, ನಿಮ್ಮ ಕಡೆ ಬನ್ನಿ, ನೀವು ಮಾತಾಡ್ಬೇಕು. ಭಕ್ತರು ಅಲ್ಲೇ ಬನ್ನಿ. ಇಲ್ಲ, ಭಕ್ತರು ಮಾತಾಡೋದು, ನಾವು ಮಾತಾಡೋಂಗಿಲ್ಲ.
ನಾವು ಎಚ್ ಡಿ ಕೋಟೆ ತಾಲೂಕಿಂದ ಬಂದಿರೋದು. ನಮ್ಮ ಕಡೆ ತುಂಬ ಫೇಮಸ್ ಕೊಂಗಳ್ಳಿ ಅಂದರೆ ಕೊಂಗಳ್ಳಿ ಮಲ್ಲಪ್ಪನ ದೇವಸ್ಥಾನ. ಆದರೆ ನಮ್ಮ ಕಡೆ ಅವರು ಎಲ್ಲ ಬಂದರು ಇಲ್ಲಿ ತುಂಬ ಅನನುಕೂಲ ಇದೆ. ಇಲ್ಲಿ ಯಾವುದೇ ರೀತಿ ಸೌಕರ್ಯ ಇಲ್ಲ. ಬಂದು ಹಾಲ್ಟಿಂಗ್ ವ್ಯವಸ್ಥೆ ಮಾಡೋದಕ್ಕೂ ತೊಂದರೆ. ನಮ್ಮ ಕಡೆ ಎಲ್ಲ ನಮ್ಮ ತಾಲೂಕಲ್ಲಿ ತುಂಬ ಜನ ರೈತರು ಕೊಂಗಳ್ಳಿ ಮಲ್ಲಪ್ಪ ಅಂದ್ರೆ ಫೇಮಸ್ಸು ತುಂಬ ವರ್ಷದಿಂದನೂ. ನಾವು ನಲ್ ನನ್ನ ಏಜಿಂದ ನಲ್ವತ್ತು ವರ್ಷದಿಂದ ನೋಡ್ತಿದ್ದೀನಿ. ಬರ್ತಾ ಬರ್ತಾರೆ ಇಲ್ಲಿ ಫೇಮಸ್ಸು ಅಂತ. ಈ ದೇವರು ತುಂಬ ನಿಷ್ಠೆ ಇದೆ. ಆದರೆ ಇಲ್ಲಿ ಬಂದ ಅನುಕೂಲ ಇಲ್ಲ ಬರೋದಕ್ಕೆ. ಎಲ್ಲ ಅನುಕೂಲ ಮಾಡಿಕೊಡ್ಬೇಕು ಬರೋರಿಗೆ ಎಲ್ಲ ರೀತಿ.
ಸಂಜೆ ಐದು ಗಂಟೆ ಆದರೆ ಹೋಗಿ ಇದು ಮಾಡಿ ಅಂತಾರೆ.
ಹಾಂ
ನಾವು ನೈಟ್ ಆಲ್ಟಾಗಿ ನಾ ಅನ್ನದಾನ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಮತ್ತು ಇಲ್ಲಿ ಉಳ್ಕೊಳ್ಳೋಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಇವರಿಂದ. ದೇವಸ್ಥಾನದಲ್ಲಿ ಇದು ಮೊದಲಿತ್ತು, ಇವನ್ನ ಚೇಂಜ್ ಮಾಡೋರೀಗ ಅದನ್ನು ಪುನಃ ನಮಗೆ ಅದನ್ನೇ ಅದೇ ಪ್ರಕಾರ ನಮಗೆ ಮುಂದೆ ಇದು ಮಾಡ್ಕೊಂಡು ಹೋಗ್ಬೇಕಂತ. ಈ ದೇವರಿಂದ ನಮಗೆಲ್ಲ ಒಳ್ಳೇದಾಗಿದೆ.
ಹಾಂ ಹ್ಞೂ
ನಮ್ಮ ಕಡೆ ಎಲ್ಲ ಭಕ್ತರು ಬಂದಿದ್ದಾರೆ, ಎಲ್ಲ ಬೇಡಿಕೆಗಳು ಈಡೇರಿಸಿದೆ.
ಆಲ್ಟಿಂಗ್ ವ್ಯವಸ್ಥೆ ಇದೆ ಇಲ್ಲದೆ ಇರೋದ್ರಿಂದ ಇಲ್ಲಿ ಬರೋಕ್ಕೆ ತೊಂದರೆ ಆಯ್ತಾ ಇದೆ ಅಷ್ಟೆ.
ಇಲ್ಲಿ ದೇವ್ರ ಪವಾಡದಿಂದ ನಮಗೆ ಭಾರಿ ಒಳ್ಳೇದಾಗಿದೆ ಎಲ್ಲರಿಗೂ. ನಮ್ಮ ತಾಲೂಕಲ್ಲಿ ಮತ್ತು ಗುಂಡ್ಲುಪೇಟೆ ತಾಲೂಕಲ್ಲಿ, ಎಚ್ ಡಿ ಕೋಟೆ ತಾಲೂಕಲ್ಲಿ ಜಾಸ್ತಿ ನಮ್ಮ ನಮ್ಮ ಕಡೆ ಎಲ್ಲ ಜಾಸ್ತಿ ಜನ ಬರ್ತಾರೆ.
ಹ್ಞೂ ಹಾಂ
ಅದರಿಂದ ಮುಂದೆ ನೈಟ್ ಇಲ್ಲೇ ಉಳ್ಕೊಳ್ಳೋ ವ್ಯವಸ್ಥೆ ಮಾಡಿ ಅನ್ನದಾನ ಮಾಡೋ ದಾರಿ ಇದು ಮಾಡಿ ಒಳ್ಳೇದು ಮಾಡಿ ಅವಕಾಶ ಕೊಡ್ಬೇಕು ನಮಗೆ.
ಅನುಕೂಲತೆ ಮಾಡಿಕೊಡ್ಬೇಕು ಎಲ್ಲ ರೀತಿಲಿ.
ನಾವು ಮೈಸೂರಿಂದ ಬಂದಿರೋದು ಚಾಮರಾಜನಗರ ಕಣೆ. ಬರ್ಬೇಕಾದ್ರೆ ರೋಡೆಲ್ಲ ಚೆನ್ನಾಗೈತೆ. ಇನ್ನು ಇಲ್ಲೊಂದು ಐದಾರು ಕಿಲೋಮೀಟ್ರ್ ರೋಡ್ ಚೆನ್ನಾಗಿಲ್ಲ.
ಬೋರ್ಡ್ಗಳು ಬೋರ್ಡ್ಗಳು ಸರಿಯಾಗಿ ಹಾಕಿಲ್ಲ.
ಬೋರ್ಡ್ಗಳು ಆಮೇಲೆ ಲ್ಯಾಂಡ್ ಮಾರ್ಕ್ಗಳು ಸರಿಯಾಗಿ ಹಾಕಿಲ್ಲ.
ಹ್ಞೂ
ಒಂದು ಐದಾರು ಕಿಲೋಮೀಟ್ರ್ ಅಂತೂ ರೋಡ್ ಚೆನ್ನಾಗಿಲ್ಲ ಒಂಚೂರು. ಬರೋರಿಗೆ ಜನಗಳು ಜಾಸ್ತಿ ಬರ್ತಾರೆ ಈ ಜಾತ್ರೆ ಟೈಮಿಗೆ ಕಾರ್ತಿಕ ಸೋಮವಾರ. ರೋಡೇ ಚೆನ್ನಾಗಿಲ್ಲ ಮಧ್ಯದಲ್ಲಿ ಅರ್ಧಂಬರ್ಧ. ಅದೊಂದು ಸ್ವಲ್ಪ ರೆಡಿ ಮಾಡಿಕೊಟ್ರೆ, ಅನುಕೂಲ ಮಾಡಿಕೊಟ್ರೆ ಕೊಂಗಳ್ಳಿ ಮಾದಪ್ಪನ ಇನ್ನೂ ಎಲ್ರಿಗೂ ಒಳ್ಳೆ ಮಾಡ್ತಾರೆ.
ಆಮೇಲೆ ಏಕ ರೋಡ್, ಏಕ ಬೋರ್ಡ್ಗಳು ಹಾಕ್ಬೇಕು. ಶಾರ್ಟ್ ಕಟ್ಗಳೆಲ್ಲ ಇದೆ. ಒಂದು ಸ್ಟ್ರೈಟ್ ಬೋರ್ಡ್ ಹಾಕಿದ್ರೆ, ರಸ್ತೆ ತೋರಿಸಿದ್ರೆ ಜನಗಳೆಲ್ಲ ಬರ್ತಾರೆ. ಮತ್ತೆ ಕುಡಿಯೋ ನೀರು ವ್ಯವಸ್ಥೆ ಆಗ್ಬೇಕು, ವ್ಯವಸ್ಥೆ ಆಗಿಲ್ಲ. ಮತ್ತೆ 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 ಯಾರೋ ಭಕ್ತಾದಿಗಳು ಪರ ಮಾಡ್ತಾರೆ, ಅವ್ರಿಗೆ ಸೌಕರ್ಯಗಳಿಲ್ಲ. ಒಂದೆಲ್ಲ ಒಂದು ಸೌಕರ್ಯ ಮಾಡ್ಕೊಡ್ಬೇಕು ಈ ಕ್ಷೇತ್ರದವರು ಸ್ವಲ್ಪ.
ತಮ್ಮ
ನಮ್ಮ ಹೆಸರು ಮಂಜು ಅಂತ ಸರ್, ಮೈಸೂರಿಂದ ಬಂದಿದ್ದು.
ತಂಗಕ್ ಮಾಡ್ಕ
ಹ್ಮ್
ಹ್ಞೂ
ಇಲ್ಲೇ ಆಲ್ಟ್ ಆಗಕ್ಕೆ ಇರ್ತೇವೆ.
ಒಂದು ಐದಾರು ಕಿಲೋಮೀಟ್ರ್ ರೋಡ್ ಅಂತೂ ಚೆನ್ನಾಗಿಲ್ಲ ಒಂಚೂರು. ಐದಾರು ಕಿಲೋಮೀಟ್ರ್ ಬರೋಕೆ ಒಂದು ಗಂಟೆ ಬೇಕು.
ನೀಟಾಗಿ ಆರ್ಚ್ಗಳು ಮಾಡಿದಾಗ ಆರ್ಚ್ಗಳು ಎಲ್ಲ ಜನ ಬಂದು ಸಂತೃಪ್ತಿಯಾಗಿ ಇದು ಮಾಡ್ತಾ ಇದ್ರು.
ಹೌದು ಹೌದು ಹೌದು, ಆರ್ಚ್ ಬೇಕು, ಮೇನ್ ಆರ್ಚ್ ಬೇಕು, ಮತ್ತೆ
ಆರ್ಚ್ ಬೇಕು ಮೇನು,
ಆಲ್ಟ
ರೋಡು ಮ್ಯಾಪ್ಗಳು ಬೇಕು,
ಮೇನ್ ಆರ್ಚ್ ಬೇಕು, ಮ್ಯಾಪ್ಗಳು ಬೇಕು.
ಆಲ್ಟ ಆಗಿಲ್ಲ ಇಲ್ಲಿ.
ಬೋರ್ಡ್ಗಳು ಬೇಕು ಮೇನು ಅದೆಲ್ಲ.
ತುಂಬಾ ರೋಡ್ಗಳು ಸ್ವಲ್ಪ ಸ್ವಲ್ಪ ಅನುಕೂಲ ಆದ್ರೆ ಜನ ಇಲ್ಲಿ ಸ- ಇದಾಗುತ್ತೆ.
ಹ್ಞೂ ಸರಿ ಸರಿ.
ನಾನು ಹರಪನಹಳ್ಳಿ ಗಣೇಶ್ ನಾಯ್ಕ ಅಂತ, ಚಾಮರಾಜನಗರ ಜಿಲ್ಲೆ ಹರಪನಹಳ್ಳಿ. ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಕೊಂಗಳ್ಳಿ ಬೆಟ್ಟದ ಒಂದು ವಿಶೇಷ ಒಂದು ಇದಿದೆ. ಇಲ್ಲಿ ಭಾರಿ ಶಕ್ತಿವಂತ ಮಲ್ಲಿಕಾರ್ಜುನ ಸ್ವಾಮಿ ದೇವರಿದು. ಇದು ತುಮ್ ಸುಮಾರು ನಮ್ಮ ತಾತನ ಕಾಲದಿಂದ ಇಲ್ಲಿ ನಮ್ಮ ಹರಪನಹಳ್ಳಿಯಿಂದ ಪರು ಮಾಡ್ಕೊಂಡು ಬರ್ತಿದ್ರು. ಇಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಿದ್ರು. ಈಗ ಅರಣ್ಯ ಇಲಾಖೆಯವರು ಇದನ್ನು ತೆರವುಗೊಳಿಸಿದ್ದಾರೆ. ಆದ್ದರಿಂದ ನಮ್ಗೆ ಈಗ ಏಳೆಂಟು ವರ್ಷ, ಒಂದು ಹತ್ತು ವರ್ಷನೇ ಆಗಿದೆ ನಾವು ಇಲ್ಲಿ ಆಲ್ಟಿದ್ದು. ಸುಮಾರು ಇಲ್ಲಿ ಆಲ್ಟಿ ಆಲ್ಟಿರಕ್ಕೆ ಬಂತು ಅಂದರೆ ಇಲ್ಲಿ ಯಾರು ಆಲ್ಟಿರಬೇಡಿ, ನೀವು ನೀವು ಇಲ್ಲಿ ಯಾರು ಆಲ್ಟಿರಾಗಿಲ್ಲ, ಐದು ಗಂಟೆ ಆದರೆ ನೀವು ಹೊರಡಬೇಕು, ಪೂಜೆ ಮಾಡಿಸ್ಕೊಂಡು ಅಂತ ಹೇಳ್ತಾರೆ ಅರಣ್ಯ ಇಲಾಖೆದವರು. ಆದ್ದರಿಂದ ಈ ಅರಣ್ಯ ಇಲಾಖೆಯವರು ನಮಗೆ ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು, ಮತ್ತು ಅನ್ನದಾನ ಮಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಹುಲಿವಾನ ಎತ್ತಿ ಇಲ್ಲಿ ನೈಟ್ ಟೈಮಲ್ಲೆಲ್ಲ ನಾವು ಮೆರಿತಾ ಇದ್ದೋ ಇಲ್ಲಿ. ಆ ಹುಲಿವಾನ ಎತ್ತಿ ಮೆರೆದಂಥ ಸಂದರ್ಭದಲ್ಲಿ ನಮ್ಗೆ ಎಲ್ಲರಿಗೂ ಬರ್ತಕ್ಕಂಥ ಭಕ್ತಾದಿಗಳಿಗೆಲ್ಲ ಮೈ ಜುಮ್ ಅನ್ನೋದ ಒಂದು ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ನಮ್ಗೆ ಇಲ್ಲೆಲ್ಲ ಆಯ್ತಾಯಿತು. ಆದ್ದರಿಂದ ಈಗ ಅದೆಲ್ಲ ತಪ್ಪಾಗಿದೆ. ಆದ್ದರಿಂದ ಇಲ್ಲಿ ಅರಣ್ಯ ಇಲಾಖೆಯವರು ತಮಿಳುನಾಡಿನವರು ಇದನ್ನು ತೆರವುಗೊಳಿಸಿದ್ದಾರೆ ಉಳ್ಕೊಳ್ಳೋದನ್ನು. ಆದ್ದರಿಂದ ನಮ್ಗೆ ಇಲ್ಲಿ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಅರಣ್ಯ ಇಲಾಖೆಯವ್ರಿಗೆ ಒಂದು ಮನವಿಯನ್ನು ಹರಪನಹಳ್ಳಿ ಪರವಾಗಿ ನಾವು ಸಲ್ಲಿಸ್ತಾ ಇದ್ದೀವಿ.
ಸ್ಟಾರ್ಟ್.
ಹಾಗೂ ಇಲ್ಲಿ ಮತ್ತೆ ಚಾಮರಾಜನಗರ ಜಿಲ್ಲೆಯ ಬೆಳ್ಳಿಗಂಗಪ್ಪನ ಬೆಟ್ಟದಲ್ಲೂ ಸಹ ಕಾಡಿನ ಹುಲಿ ಸಂದರ್ಶನ ಇದೆ. ಆದರೂ ಸಹ ಅಲ್ಲಿ ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮುಜರಾಯಿ ಇಲಾಖೆಯವರು. ಆದರೂ ಅದೇ ರೀತಿ ಇಲ್ಲಿ ನಮ್ಮ ಕೊಂಗಳ್ಳಿ ಬೆಟ್ಟದಲ್ಲೂ ಸಹ ಉಳ್ಕೊಳ್ಳೋದಕ್ಕೆ ಮುಜರಾಯಿ ಇಲಾಖೆಯವರು ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಇನ್ನೂ ಸುಮ ಸುಮಾರು ದೇವಸ್ಥಾನಗಳಲ್ಲಿ ಈಗ ಮಾದೇಶ್ವರನ ಬೆಟ್ಟ ಆಗ್ಬೋದು, ಮತ್ತು ಪಾರ್ವತಿ ಬೆಟ್ಟ ಆಗ್ಬೋದು, ಗೋಪಾಲಸ್ವಾಮಿ ಬೆಟ್ಟ ಆಗ್ಬೋದು, ಇದೆಲ್ಲ ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಾರೆ. ಆದರೂ ಸಹ ಮುಜರಾಯಿ ಇಲಾಖೆಯವರು ಇಲ್ಲಿ ಕೊಂಗಳ್ಳಿ ಬೆಟ್ಟದಲ್ಲಿ ಯಾಕೆ ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತ ನಮ್ಗೆ ಇನ್ನೂ ಸಹ ಸ್ವಚ್ಛವಾಗಿ ಯಾವುದು ಸಹ ಇನ್ನೂ ವರ್ಮ ಅಲ್ಲಿಂದ ನಮ್ಗೆ ವರ್ತಮಾನ ಯಾವುದು ಬಂದಿಲ್ಲ. ಆದರೂ ಸುಮಾರು ಕರ್ನಾಟಕದವರೇ ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸ್ತಾರೆ. ಆದರೆ ಶಕ್ತಿವಂತ ದೇವರು ಅಂತ ಇಲ್ಲಿ ಪರುನೆಲ್ಲ ಮಾಡಿ ಮತ್ತೆ ಉಳ್ಕೊಳ್ಳೋಕ್ಕೂ ಅವಕಾಶ ಮಾಡ್ಕೊಂಡಿಲ್ಲ ಅಂದ್ರೆ ಜನಗಳಿಗೆ ತುಂಬ ತೊಂದರೆ ಆಗ್ತದೆ. ಆದ್ದರಿಂದ ಈ ಮುಜರಾಯಿ ಇಲಾಖೆಯವರು, ತಮಿಳುನಾಡು ಮುಜರಾಯಿ ಇಲಾಖೆಯವರು ಇದನ್ನು ಉಳ್ಕೊಳ್ಳೋಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಮ್ಮಲ್ಲಿ ಬೇಡಿಕೊಳ್ಳುತ್ತೇವೆ.
ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹಳೆಯ ಒಂದು ಎಂಟುನೂರು ಕ ವರ್ಷದಿಂದ ಇದು ಪಾರಂಪರಿಯಾಗಿ ದೇವಸ್ಥಾನ ಸ್ಥಾಪನೆ ಆಗಿದೆ. ಇಲ್ಲಿ ಮುಖ್ಯವಾಗಿ ಬಂದು ಹೆಣ್ಣು ಹೆಂಗಸ್ರ ಪರ್ಸ ಇಲ್ಲ, ಬರೀ ನಮ್ಮ ಗಂಡಸ್ರ ಪರ್ಸನೇ. ಏನೇ ಒಂದು ವ್ಯವಹಾರ ಮಾಡಬೇಕಾದ್ರೂ, ಒಂದು ಕೋರಿಕೆ ತೀರಬೇಕಾದ್ರೂ ಅವನು ಹರಕೆ ಮಾಡೋಂಥ ಹರಕೆನ ನಿರ್ವಹಿಸೋ ಜವಾಬ್ದಾರಿ ಈ ಮಲ್ಲಿಕಾರ್ಜುನ್ಗೆ ಸತ್ಯವಾಗಿ ಮನಸ್ಪೂರ್ವಕವಾಗಿ ನೂರಕ್ಕೆ ನೂರು ಪ ಭಾಗ ಎಲ್ಲ ವೃದ್ಧಿ ಆಯ್ತದೆ. ಆದರೆ ಈಗೇನೆಂದರೆ ಬಂದಂಥ ಭಕ್ತಾದಿಗಳಿಗೆ ಅವರು ಸಂಪೂರ್ಣವಾಗಿ ಊಟ ತಿಂಡಿ ಮಾಡ್ಕೊಂಡು ಹೋಗೋಂಥ ವ್ಯವಸ್ಥೆ ಇಲ್ಲ. ಯಾಕೆಂದರೆ ಇದು ಹುಲಿ ಸಂರಕ್ಷಣೆ ಆಲಯ ಆದ್ದರಿಂದ ಇದನ್ನು ಕಂಟ್ರೋಲ್ ಮಾಡಿಬಿಟ್ಟಿದ್ದಾರೆ. ಒಂದು ಎಂಟು ವರ್ಷ ಹತ್ತು ವರ್ಷ ಆಯಿತು. ಅದು ಇವಾಗ ಏನಂದ್ರೆ ಒಂದು ಕಮಿಟಿ ಮಾಡಿ ನಮಗೆ ಮೊದಲಂತೆ ಮಾಡಿಕೊಡಿ ಅಂತ ಒಂದು ಅಪೀಲ್ ಹಾಕಿದ್ದಾರೆ. ಆ ಭಗವಂತನ ಕೃ ಕೃಪೆಯಿಂದ ಏನಾದ್ರು ಆದರೆ ಅದೇ ರೀತಿ ಹೋಯ್ತದೆ. ಮುಖ್ಯವಾಗಿ ಏನಂದರೆ ಇಲ್ಲಿಗೆ ಈ ಸ್ಥಳ ಒಂದು ರಿಜಿಸ್ಟರ್ ಆಗಿ ಇಷ್ಟು ಇಷ್ಟು ಜಾಗ ಅಂತ ಒಂದು ನಿರ್ಣಯ ಇಲ್ಲ. ಪ್ರತಿಯೊಂದು ದೇವಸ್ಥಾನ ಮಾತ್ರ ಒಂದು ಗುರುತಾಗಿದೆ, ಬೇರೆ ಏನೂ ವ್ಯವಸ್ಥಿತ ಇಲ್ಲ. ಈ ಸರ್ಕಾರದಲ್ಲಿ ದುಡ್ಡಿದೆ, ಅದು ಕಮಿಟಿಯವ್ರು ತಾ ಸಹಕಾರ ಮಾಡಿ ಮಾಡ್ಬೋದು. ಏನಂದ್ರೆ ಅರಣ್ಯ ಇಲಾಖೆಯಿಂದ ಇದು ಸ್ವಲ್ಪ ತಡಂಗಡೆ ಆಗಿದೆ. ಆಮೇಲೆ ಅವ್ರಿಗೂ ಎಂಡೋಮೆಂಟ್ ಬೋರ್ಡ್ಲಿ ಅವರು ಮಾಡೋದಕ್ಕೆ ಅವಕಾಶ ಇಲ್ಲ. ಅದಕ್ಕೇನೆಂದರೆ ಏನೋ ಅವನು ಅವನ ಕರುಣೆ ಇದ್ದು ಒಂದು ಇಪ್ಪತ್ತೈದು ಎಕ್ರೆನೋ ಹತ್ತು ಎಕ್ರೆನೋ ಒಂದು ರಿಜಿಸ್ಟರ್ ಆಗೋ ಮಟ್ಟಕ್ಕೆ ಆಗೋದ್ರೆ ಏನು ಬೇಕಾದ್ರೂ ಸೌಲಭ್ಯ ಮಾಡ್ಬೋದು. ಮೊದಲು ಈ ಪ್ರಜೆಗಳಿಂದ ಮಾಡ್ಬೋದು. ಅಧಿಕಾರಿಗಳು ಅಂದರೆ ಎಲ್ಲೋ ಇರ್ತಾರೆ, ಅವರು ಬರ್ತಾರೆ. ಇಲ್ಲಿ ಪೂಜಾರಿಗಳು ನಾವು ನಾವು ಗುಮಾಸ್ತರಾಗಿ ಕೆಲಸ ಮಾಡ್ತಾಯಿದ್ದೀವಿ. ನಾನು ನಲ್ವತ್ತು ವರ್ಷ ಆಯಿತು. ಆಗ್ಲಿಂದ ಏನು ಜನಗಳಿಗೆ ಅಂತ ಸೌಲಭ್ಯ ಇಲ್ಲ. ಬಂದು ಏನೋ ಒಂದು ಇದು ಮಾಡ್ಕೊಂಡು ಹೋಗ್ತಾರೆ. ಆವ ಇಲ್ಲಿ ನಿಮ್ಮ ಬಾರ್ಡ್ರಲ್ಲಿ ಇರೋದ್ರಿಂದ ಅವರು ಈ ಕೆಳಗಡೆಯಿಂದ ಬಂದು ಅವ್ರು ಮಾಡೋದಕ್ಕೂ ಅವಕಾಶ ಇಲ್ಲ. ಏನೋ ಇವಾಗ ಇವಾಗ ಕಮಿಟಿ ಮಾಡಿದ್ದಾರೆ. ಅವನು ಭಗವಂತನ ಕೃಪೆಯಿಂದ ಆದರೆ ನಮಗೆ ಸೌಲಭ್ಯ ಆದರೆ ಒಳ್ಳೆಯದು ಅಂತ ನಾನು ಅನ್ನಿಸ್ತೀನಿ. ಮಲ್ಲಾರಾಧ್ಯ ಅಂತ ಗುಮಾಸ್ತರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.